ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Kannada Crick Information. ಸ್ನೇಹಿತರೆ, ಇದೀಗ ತಾನೇ ನಾನೊಂದು ವಿಡಿಯೋ ಮಾಡಿದ್ದೆ ಮಿಚೆಲ್ ಸ್ಟಾರ್ಕ್ ಅವರ ಬಗ್ಗೆ. ಇಪ್ಪತ್ನಾಲ್ಕು ಪಾಯಿಂಟ್ ಏಳು ಐದು ಕೋಟಿಗೆ ಮಿಚೆಲ್ ಸ್ಟಾರ್ಕ್ ಸೇಲ್ ಆಗಿದ್ದಾರೆ. ಅದು ಕೆ ಕೆ ಆರ್ ಪಾಲಿಗೆ. ಅದು ಸೇಲ್ ಆಗಿದ್ದು ಗಂಭೀರ್ ಅವರ ಹಠದಿಂದನೇ ಹೊರತು ಅವರಿಗೆ ಮೂಲ ಬೆಲೆಯಿಂದ ಅಲ್ಲ ಅನ್ನೋದು ನನ್ನ ಒಂದು ವಾದ. ಇರಬೇಕು ಹಠ, ಇಷ್ಟೊಂದು ಇರಬಾರ್ದು, ಇರಲಿ. ಇದೀಗ ಮತ್ತೊಂದು ಸುದ್ದಿ ಏನಪ್ಪ ಅಂತಂದರೆ, Pat Cummins ಇಬ್ಬರು ಆಸ್ಟ್ರೇಲಿಯನ್ ಬ್ಯಾಟ್ಸ್ಮ್ಯಾನೋ ಬೌಲರೋ ಏನೋ ಒಂದು ಆಲ್ರೌಂಡರ್ ಅಂದ್ಕೊಳ್ಳಿ, ಇಬ್ಬರು ಆಸ್ಟ್ರೇಲಿಯನ್ನರಿಗೆ ಈ ರೀತಿಯಾಗಿ ದುಡ್ಡು ಸುರಿಯೋದು ಎಷ್ಟು ಸರಿಯೋ ಗೊತ್ತಿಲ್ಲ. ಮತ್ತೆ Pat Cummins ಅವ್ರಿಗೆ ಇಪ್ಪತ್ತು ಪಾಯಿಂಟ್ ಐದು ಕೋಟಿ ಹಣವನ್ನು ಕೊಟ್ಟಿದ್ದಾರೆ ನಮ್ಮ sunraisers Hyderabad ಅವರು. ಅಂದರೆ ಏನು ಹೇಳೋಣ ಹೇಳಿ. ನನಗೊಂದು ಕಡೆ ಅನಿಸುತ್ತೆ, ಇವರು ಎಲ್ಲ ಇಷ್ಟಿಷ್ಟೊಂದು ದುಡ್ಡು ಕೊಡ್ತಿರೋದು ನೋಡಿ ಆರ್ ಸಿ ಬಿ ಟೀಮ್ ಏನಾಗುತ್ತೆ ಅಂತ ನೋಡಿ. ಈ ರೀತಿ ಹಠಕ್ಕೆ ಬಿದ್ದು ತಗೊಂಡಂಥ ಪ್ಲೇಯರು ಇಷ್ಟು ಕ್ರಿಯೇಟ್ ಮಾಡಿದ್ದಾರೆ ಅಂತ ನೋಡೋದಾದರೆ ನಿಜಕ್ಕೂ ಅಂಥ ಕ್ರಿಯೇಟ್ ಏನು ಮಾಡಿಲ್ಲ. ನಿಮಗೆ ಗೊತ್ತಿರ್ಬೋದು, ಇದಕ್ಕೆ ಮುಂಚೆ ನಮ್ಮ ಆರ್ ಸಿ ಬಿನೇ ಹದಿನಾಲ್ಕು ಕೋಟಿ ಹಣವನ್ನು ಕೊಟ್ಟು ಆಗಿನ ಕಾಲಕ್ಕೆ ಅದು ಹೈಯೆಸ್ಟ್ ಆಗಿತ್ತು. ಯಾವಾಗ ಎರಡು ಸಾವಿರದ ಹದಿನೈದಕ್ಕೆ ಯುವರಾಜ್ ಸಿಂಗ್ ಅವರನ್ನು ಬೈ ಮಾಡಿದ್ರು. ಯುವರಾಜ್ ಸಿಂಗ್ ಅವರು ಅವ್ರ ಆಟಕ್ಕೆ ಆಡಲೇ ಇಲ್ಲ ಆರ್ ಸಿ ಬಿನಲ್ಲಿ. ಮತ್ತು ಎರಡು ಸಾವಿರದ ಹದಿನಾರರಲ್ಲಿ ಅದೇ ಯುವರಾಜ್ ಸಿಂಗ್ ಅವ್ರನ್ನ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಬೈ ಮಾಡಿದ್ರು ಹದಿನಾರು ಕೋಟಿಗೆ, ಇನ್ನೂ ಎರಡು ಕೋಟಿ ಹೆಚ್ಚಿಗೆ ಹದಿನೈದರಲ್ಲಿ. ಅವರು ಕೂಡ ಆಡಲಿಲ್ಲ. ಆದರೆ ನೆಕ್ಸ್ಟ್ ಇಯರ್ ಅವರ ವ್ಯಾಲ್ಯೂ ಡೌನ್ ಆಯಿತು. ಎರಡು ಸಾವಿರದ ಹದಿನಾರರಲ್ಲಿ ಸನ್ರೈಸರ್ಸ್ ಅವರು ಒಂಬತ್ತು ಕೋಟಿಗೆ ಪರ್ಚೇಸ್ ಮಾಡಿದರು. ಆ ಒಂದು ಇದರಲ್ಲಿ ಸುಮಾರಾಗಿ ಆಡಿದ್ರು. ಆ ಸಲ ಕಪ್ ಕೂಡ ಗೆದ್ದಿದ್ರು ಹೈದರಾಬಾದು. ಇರಲಿ, ಆ ರೀತಿ ಹಠಕ್ಕೆ ಬಿದ್ದು ತಗೊಂಡಂಥ ಪ್ಲೇಯರ್ಗಳು ಆಡಿದ ಉದಾಹರಣೆನೇ ಇಲ್ಲ. ನಿಜಕ್ಕೂ ಕೆ ಕೆ ಆರ್ ತಂಡದವರಂತೂ ಗಂಭೀರಿಂದ ಟ್ರೋಲ್ಗೊಳಗಾಗೋದಂತೂ ತಪ್ಪಿಲ್ಲ, ತಪ್ಪಲ್ಲ. ನೋಡ್ತಾ ಇರಿ ಬೇಕಾದ್ರೆ. ಇಪ್ಪತ್ನಾಲ್ಕು ಪಾಯಿಂಟ್ ಏಳು ಐದು ಕೋಟಿ ಕೊಟ್ಟಿರೋದಕ್ಕೆ ಒಂದು ಇಪ್ಪತ್ನಾಲ್ಕು ವಿಕೆಟ್ ಆದರೂ ಕೂಡ ತೆಗೆದ್ರೆ ಆ ಕೋಟಿಗೆ ಒಂದು ಬೆಲೆ ಇರುತ್ತೆ. ಇರಲಿ ಬಿಡಿ, ಅವರಿಷ್ಟ, ಅವ್ರ ದುಡ್ಡು, ನಮಗೇನು ಅಂತ ಅಂದ್ಕೋಬಹುದು. ಆದರೆ as a I P L fan ಆಗಿ ನಾನು ಹೇಳ್ತಾ ಇದ್ದೀನಿ, ಇದು ನಿಜಕ್ಕೂ ಕೂಡ ಒಂದು ಬಿಗ್ಗೆಸ್ಟ್ ಲಾಸ್ ಅಂತಲೇ ಹೇಳ್ಬೋದು ಕೆ ಕೆ ಆರ್ ತಂಡಕ್ಕೆ. ಮತ್ತು ಮಿಚೆಲ್ ಸ್ಟಾರ್ಕ್ ಆದಮೇಲೆ Pat Cummins ಅವ್ರನ್ನ sunraisers Hyderabad ತಂಡ ಇಷ್ಟು ಅಮೌಂಟ್ಗೆ ತೊಗೊಂಡಿರೋದು ಇದು ಕೂಡ ಲಾಸ್ ಅಂತ ಹೇಳ್ಬೋದು. ನೀವು ಹೇಳ್ಬೋದು ಅವರು ವರ್ಲ್ಡ್ ಕಪ್ ವಿನ್ನರ್ ಕ್ಯಾಪಿಟ ಕ್ಯಾಪ್ಟನ್ ಅಂತ. ನೋಡಿ, ನಾನು ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರರ ವರ್ಲ್ಡ್ ಕಪ್ಪನ್ನು ನೋಡ್ತಲೇ ಬಂದೆ. ಎಲ್ಲ ಮ್ಯಾಚು ನೋಡೋಕ್ಕಾಗದಿದ್ರು ಕೂಡ ಸುಮಾರು ಮ್ಯಾಚ್ಗಳನ್ನ ಒಂದು ಐವತ್ತರಿಂದ ಅರುವತ್ತು ಮ್ಯಾಚ್ಗಳನ್ನ ನಾನು ನೋಡಿಕೊಂಡೇ ಬಂದೆ. ಆದರೆ ಪ್ಯಾಟ್ ಕಮಿನ್ಸ್ ಅವರ ಅತ್ಯದ್ಭುತ ಪ್ರತಿಭೆ. ಪ್ಯಾಟ್ ಕಮಿನ್ಸ್ ಅವರು ಒಂದು ಮ್ಯಾಚಲ್ಲಾದರೂ ಕೂಡ ಅವರು ಮ್ಯಾನ್ ಆಫ್ the match ತಗೊಂಡಿದ್ದಾರೇನ್ರಿ? ತಗೊಂಡಿದ್ದಾರೋ ಇಲ್ವೋ ಗೊತ್ತಿಲ್ಲ. ಆದರೆ ಅಷ್ಟು ಹೈಲೈಟ್ ಆಗಲೇ ಇಲ್ಲ. ಆಸ್ಟ್ರೇಲಿಯಾ ತಂಡದಲ್ಲಿ ತುಂಬ ಜಾಸ್ತಿ ಹೈಲೈಟ್ ಆಗಿದ್ದು ಅಂದರೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಅಷ್ಟೇ. ಒಂದು ವೇಳೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರಿಗೆ ಅಷ್ಟು ಕೊಟ್ಟಿದ್ದಾರೆ ಅಂತಂದಿದ್ರೆ ಒಂದು ಸಮಾಧಾನ ಇರೋದು, ಹೌದಪ್ಪ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಅಷ್ಟೊಂದು ಬೆಲೆ ಬಾಳ್ತಾರೆ ಅಂತ ಹೇಳ್ಬೋದಿತ್ತು. ಆದರೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ನಮ್ಮ ಆರ್ ಸಿ ಬಿ ಕಡೆನೇ ಇದ್ದಾರೆ ಬಿಡಿ. ಅವರೊಬ್ಬರು ಬ್ಯಾಟಿಂಗ್ ದೈತ್ಯ. ವರ್ಲ್ಡ್ ಕಪ್ಪಲ್ಲಿ ಯಾವ ರೀತಿ ಆಡಿದ್ರೋ ಅದನ್ನೇ ಅವರು ಆರ್ ಸಿ ಬಿನಲ್ಲಿ ಕಂಟಿನ್ಯೂ ಮಾಡಿಬಿಟ್ರೆ ಈ ಸಲಿನಾದರೂ ನಮ್ಮ ಬೆಂಗಳೂರು ತಂಡ ಕಪ್ ಗೆಲ್ಲೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ಏನು ಮಾಡ್ತಾರೋ ಗೊತ್ತಿಲ್ಲ. ಮತ್ತು ಇವರು ಬರೀ ಇವರಿಗೆ ಫಾರಿನ್ ಪ್ಲೇಯರ್ಗಳಿಗೆ ಇಷ್ಟೊಂದು ಕೊಟ್ಟರೆ ನಮ್ಮ ಭಾರತೀಯ ಆಟಗಾರರಿಗೆ ಏನು ಕೊಟ್ಟಿದ್ದಾರೆ ಇವರು ಗೊತ್ತಿಲ್ಲ. ಅದೇ ಮೂರು ಕೋಟಿ ನಾಲ್ಕು ಕೋಟಿ. ಭಾರತೀಯ ಆಟಗಾರರು ಯಾರು ಅಂಥ ಒಂದು ಗರಿಮೆನೆ ಮಾಡಿಲ್ವಾ ಇವ್ರ ಪ್ರಕಾರ? ಹಿರಿಮೆನೆ ಮಾಡಿಲ್ವಾ? ಅಷ್ಟು ಕಲೆನೇ ಇಲ್ವಾ? ಭಾರತ ತಂಡ ಫೈನಲ್ವರೆಗೂ ಬಂದಿತ್ತು, ಅದೇನೋ ಮಿಸ್ ಆಗಿ ಸೋತ್ರು ಬಿಡಿ. ಆದರೆ ಫೈನಲ್ವರೆಗೂ ಬಂದಂಥ ಭಾರತ ತಂಡದ ಆಟಗಾರರಿಗೆ ಅಷ್ಟು ಬೆಲೆ ಇಲ್ವಾ? ಅದು ಅವರಿಗೆ ಗೊತ್ತು. ಒಂದು ವೇಳೆ ಏನಾದರೂ ರೋಹಿತ್ ಶರ್ಮಾ ಅವ್ರನ್ನ ಮತ್ತು ವಿರಾಟ್ ಕೊಹ್ಲಿ ಅವ್ರನ್ನ ಏನಾದರೂ ಹರಾಜಲ್ಲಿ ಇಕ್ಕಿದ್ರೆ ಪಕ್ಕ ಅದೆಷ್ಟು ಕೋಟಿಗಳು ಹೋಗ್ತಿತ್ತೋ ಗೊತ್ತಿಲ್ಲ. ಆದರೆ ಅವ್ರನ್ನ ಹರಾಜಿಗೆ ಇಕ್ಕಿಲ್ಲ. ನಿಮ್ಗೇನು ಅನಿಸುತ್ತೆ ಹೇಳಿ? ಈ ಮಿಚೆಲ್ ಸ್ಟಾರ್ಕ್ ಮತ್ತು ಪ್ಯಾಟ್ ಕಮಿನ್ಸ್ ಅವ್ರನ್ನ ತಗೊಂಡಿದ್ದು. ಪ್ಯಾಟ್ ಕಮಿನ್ಸ್ ಅವರು ಆಲ್ರೌಂಡ್ ಪ್ರದರ್ಶನ ತೋರೇ ಇಲ್ಲ. ಎರಡು ಮ್ಯಾಚು ಸೋತರು. ಆ ಮ್ಯಾಚಲ್ಲಿ ಯಾವ ಥರ ಯಾವ ಥರ ಆಲ್ರೌಂಡರ್ ಪ್ರದರ್ಶನ ತೋರಿದ್ರು? ಬೌಲಿಂಗಲ್ಲೂ ಕೂಡ ತುಂಬ ಕಮಾಲ್ ಮಾಡಿದ್ದಾರೆ ಅಂತ ಹೇಳಲಿಕ್ಕಾಗಲ್ಲ, ಸುಮಾರ ಕಮಾಲ್ ಮಾಡಿದ್ದಾರೆ. ಆದರೆ ಇಷ್ಟೊಂದ ಹೋಗ್ಲಿ ಬಿಡಿ, ದುಡ್ಡಿರೋರು ಕೊಟ್ಕೋತಾರೆ, ನಮಗೇನು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ ಆರ್ ಸಿ ಬಿ.